ನಮಸ್ಕಾರ ಸ್ನೇಹಿತರೆ, ಬಿರು ಬೇಸಿಗೆಯಲ್ಲೂ ಮಲೆನಾಡಿನ ಎಲ್ಲೆಂದರಲ್ಲಿ ಕಾಣಸಿಗುವ ಈ ಹೂವಿನ ಹೆಸರು ನೀವೇನಾದರೂ ಬಲ್ಲಿರ? ಮಲೆನಾಡು ಭಾಗದಲ್ಲಿ ಕುಂಸನ ಹೂವು ಎನ್ನುವ ಹೆಸರಿನೊಂದಿಗೆ ಪ್ರತೀತಿಯೊಂದಿಗೆ ಅತ್ಯಂತ ಜನಪ್ರಿಯತೆಗೊಂಡಂಥ ಈ ಹೂವು, ಇದರ ನೈಜವಾದ ಹೆಸರು ಕುಸುಕನ ಬಳ್ಳಿ. ಮಲೆನಾಡು ಭಾಗದ ಎಲ್ಲೆಂದರಲ್ಲಿ ನಾವು ರೋಡು ಅಥವಾ ಆ ಗಿಡ ಮರ ಮತ್ತೊಂದರಲ್ಲಿ ನಾವು ಕಾಣಸಿಗುವಂಥ ಈ ಹೂವನ್ನು ನಾವು ನೋಡ್ತಾ ಇರ್ತೀವಿ. ಈ ಹೂವು ನಮಗೆ ಸಾಮಾನ್ಯವಾಗಿ ಅತಿ ಹೆಚ್ಚು ನೆನಪಿಗೆ ಬರೋಂಥದ್ದು ಶಿವರಾತ್ರಿಯ ಪೂಜೆಗೆ ವಿಶೇಷವಾಗಿ ಈ ಹೂವನ್ನು ಬಳಸ್ತಕ್ಕಂಥ ಪ್ರತೀತಿ ಮೊದಲಿನಿಂದನೂ ನೀವು ನಾವೆಲ್ಲರೂ ರೂಢಿಸ್ಕೊಂಡು ಬಂದಿರ್ತೇವೆ. ಹಾಗೂ ಹೋಳಿ ಹಬ್ಬದಲ್ಲಿ ಈ ಹೂವಿನ ವಿಶೇಷತೆಯನ್ನು ಕೂಡ ನಾವು ಮನಗಾಣ್ತೇವೆ. ಈ ಬಳ್ಳಿಯ ವಿಶೇಷ ಏನಪ್ಪ ಅಂತಂದರೆ, ಈ ಬೇಸಿಗೆಯಲ್ಲೂ ಯಾರೂ ನೀರೆರೆದೇ ಇದ್ದರೂ ಕೂಡ ಈ ಬಳ್ಳಿ ಈ ಕಾಂಡದಲ್ಲಿ ನೀರನ್ನು ಶೇಖರಣೆ ಮಾಡಿ ಇಟ್ಕೊಂಡಿರುತ್ತೆ. ಈ ನೀರನ್ನು ಹಿಂದಿನ ಕಾಲದಲ್ಲಿ ಈ ನೀರಿನ ಅವಶ್ಯಕತೆ ಬಿದ್ದಾಗ ಆ ಕಾಂಡವನ್ನು ಕಡಿದು ಆ ನೀರನ್ನ ಕುಡಿತಕ್ಕಂಥ ಪದ್ಧತಿ ಕೂಡ ಇತ್ತು. ಇದರಲ್ಲಿ ವಿಶೇಷವಾದ ಔಷಧಿಯ ಸತ್ವವೂ ಕೂಡ ಇದೆ.
ಬಿರು ಬೇಸಿಗೆಯಲ್ಲೂ ಅರಳ್ತಕ್ಕಂಥ ಏಕೈಕ ಹೂವು, ನಾವು ಎಲ್ಲಿ ಹೋದರೂ ಕಾಣ್ತಕ್ಕಂಥ ಏಕೈಕ ಹೂವು ಅಂದರೆ ಈ ಕುಂಸನ ಹೂವು ಅಂತ ಹೇಳ್ತಾರೆ. ಇದೊಂದು ಬಳ್ಳಿ. ಇದ್ರ ವಿಶೇಷತೆ ಏನು ಅಂತಂದರೆ, ಯಾವುದೇ ನೀರಿನ ಆಸರೆ ಇಲ್ಲದೆ ಯಾವುದೇ ಗಿಡ ಮತ್ತು ಮರಗಳ ಮೇಲೆ ಹೂವಾಗಿ ಅರಳುತ್ತೆ. ಈ ಮಲೆನಾಡು ಭಾಗದಲ್ಲಿ ಈ ಬಳ್ಳಿ ಎಲ್ಲಿ ಹೋದರೂ ಕೂಡ ಇದರ ಹೂವು ಮತ್ತು ಇದನ್ನು ನಾವು ನೋಡೋದಕ್ಕೆ ಸಿಗತ್ತೆ. ಇದರ ವಿಶೇಷತೆ ಏನು ಅಂತಂದರೆ, ಶಿವರಾತ್ರಿ ಹಬ್ಬದ ದಿವಸ ಇದನ್ನು ಪೂಜೆಗೋಸ್ಕರ ವಿಶೇಷವಾಗಿ ಮಲೆನಾಡಿನ ಭಾಗದ ಎಲ್ಲರೂ ಕೂಡ ಬಳಸ್ತಾರೆ. ಇಂಥ ಒಂದು ಬಿರುಬೇಸಿಗೆಯಲ್ಲೂ ಕೂಡ ಅರಳತಕ್ಕಂಥ ಏಕೈಕ ಹೂವು, ನಮಗೆ ಸಿಗ್ತಕ್ಕಂಥ ಏಕೈಕ ಹೂವು, ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಹೂವು ಅಂತ ಅಂದರೆ ಈ ಕುಂಸನ ಹೂವು ಅನ್ನೋಂಥದ್ದನ್ನು ನಾವೆಲ್ಲರೂ ಕೂಡ ಮನಗಾಣೋ ಅಂಥ ವ್ಯವಸ್ಥೆ ಆಗಿದೆ.
ನೀವು ಕೂಡ ನಿಮ್ಮ ಪ್ರಯಾಣದ ಮಧ್ಯದಲ್ಲಿ ಎಲ್ಲಾದರೂ ಈ ಹೂವು ಕಂಡು ಬಂದಲ್ಲಿ ಅದರ ವಿಶೇಷತೆಯನ್ನು ಮನಗಾಣಬಹುದು. ಈ ಹೂವಿನ ವಿಶೇಷತೆ ಏನಪ್ಪ ಅಂತಂದರೆ, ಸುಮಾರು ದಿನಗಳ ಕಾಲ ಬಾಡದೆ ಈ ಹೂವು ಅತ್ಯಂತ ಚಂದವಾಗಿ ಕಂಗೊಳಿಸ್ತಾ ಇರುತ್ತೆ. ಈ ಬೇಸಿಗೆಯಲ್ಲಿ ಗಿಡ ಮರಗಳು ಎಲ್ಲ ಹಸಿರು ಒಣಗೋಗಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅದನ್ನು ಮರೆಮಾಚತಕ್ಕಂಥ ಒಂದು ವ್ಯವಸ್ಥೆ ಈ ಹೂವು ಆ ಮರಕ್ಕೆ ಮಾಡುತ್ತೆ. ಇಂಥ ಒಂದು ವಿಶೇಷವಾದ ಒಂದು ಹೂವಿನ ಸೌಂದರ್ಯವನ್ನು ತಾವೆಲ್ಲರೂ ಕೂಡ ಸೌದಿರ್ತೀರಿ ಅಂತ ಹೇಳಿ ಭಾವಿಸ್ತಾ ಈ ಹೂವಿನ ಇಷ್ಟು ವಿಶೇಷತೆಗಳನ್ನು ತಮಗೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ.